ಕವನದ ಶೀರ್ಷಿಕೆ ಪ್ರೇಯಸಿ ಮುನಿದಾಗ. ನೀ ನನ್ನನ್ನು ಮರೆತೆಯ ಓ ನನ್ನ ಎದೆಯ ರಾಣಿ, ಈ ನಮ್ಮಯ ವಿರಹ ಯಾತಕೆ ಹೇಳು, ನಿನ್ನನ್ನು ಮರೆತು ನಾನೆರೆ ಕೇಳು. ಮೊದಮೊದಲು ನೀನು ನಗುತ್ತಲಿ ಬಂದೆ, ನುಡಿಮುತ್ತುಗಳನ್ನು ಉದುರಿಸಿ ನಿಂದೆ, ಪ್ರೇಮ ಪತ್ರವ ನೀ ರವಾನಿಸಬೇಕೆಂದೆ, ಉತ್ತರವಿಲ್ಲದೆ ನನ್ನನ್ನೇಕೆ ತೊರೆದೆ. ನನ್ನನ್ನು ನೀನು ಜೆಂಟಲ್ ಮ್ಯಾನ್ ಎಂದವಳು, ಈಗೇಕೆ ಹೀಗೆ ಬೈಯುತ್ತಿರುವಿ ಈಗ ನೀನು. ನಾ ತುಟಿ ಕಚ್ಚಿಕೊಂಡಾಗ ಮುಗುಳ್ನಕ್ಕು ಓಡಿದವಳು, ಹುಚ್ಚು ಎನಗೆ ಹಿಡಿಸಿ ಮಬ್ಬು ತರಿಸಿದವಳು. ನೀ ನನ್ನನ್ನು ಮರೆತೆಯ ಓ ನನ್ನ ಎದೆಯ ರಾಣಿ, ಈ ನಮ್ಮಯ ವಿರಹ ಯಾತಕೆ ಹೇಳು, ನಿನ್ನನ್ನು ಮರೆತು ನಾನೆರೆ ಕೇಳು.